Hi friends, welcome back to my channel. Friends, ಇವತ್ತೊಂದು ಟೇಸ್ಟಿಯಾದ ಒಂದು ದಾಲ್ ಮಾಡೋಣ ಬನ್ನಿ. ಅದು ಯಾವುದ್ರದ್ದು ಅಂದರೆ ಸಬ್ಬಸಿಗೆ ಸೊಪ್ಪಿನ ದಾಲು. ನೀವು ಮಾಡಿರ್ಬೋದು, ತುಂಬ ಈಸಿಯಾಗಿ ಬೇಗನೆ ಮಾಡುವಂಥದ್ದು, ಭಾಳ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್.
ನಾನಿಲ್ಲಿ ಒಂದಷ್ಟು ಸಬ್ಬಸಿಗೆ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು. ಒಂದು ಕಟ್ಟಲ್ಲಿ ಒಂದು ಕಾಲು ಭಾಗದಷ್ಟು ನಾನು ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ತೊಳೆದಿಟ್ಕೋಬೇಕಾಗುತ್ತೆ. ಆಮೇಲೆ ನೋಡಿ, ನಾನು ಬೆಳ್ಳುಳ್ಳಿ ಒಂದು 7-8 ಬೆಳ್ಳುಳ್ಳಿನ ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು 3-4 ಹಸಿಮೆಣಸಿನ್ಕಾಯಿ. ನೀವು ಹಸಿಮೆಣಸು ಎಷ್ಟು ನಿಮ್ಗೆ ಖಾರ ಬೇಕು ಅದರ ಅಕಾರ್ಡಿಂಗ್ ನಾವು ಇಟ್ಕೋಬೋದು. ನೋಡಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡೆ ನಾನು ಸಬ್ಬಸಿಗೆ ಸೊಪ್ಪನ್ನು. ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್, ಮತ್ತು ಬೇಗನೂ ಆಗುತ್ತೆ. ಸಾದಾ ದಾಲ್ ಮಾಡೋದಕ್ಕಿಂತ ಈ ಥರ ದಾಲ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ. ಒಂದು ಕಡಾಯಲ್ಲಿ ಒಂದು 2-3 ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಕಾಳು, ಜೀರಿಗೆ ಎಲ್ಲ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆಮೇಲೆ ಈ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಆಮೇಲೆ ಟೊಮೆಟೊ, ಬೆಳ್ಳುಳ್ಳಿ ಎಲ್ಲದನ್ನೂ ಒಂದೊಂದಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಸಿಮೆಣಸು ಎಲ್ಲದನ್ನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ, ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಟೊಮೆಟೊ ಈಗ ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ, ಆಮೇಲೆ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ಎಲ್ಲದು ಒಂದಾದ ಕೂಡಲೇ ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಂಡು ಬೇಗ ಈಸಿಯಾಗಿ ಮಾಡುವಂಥದ್ದು, ಎಲ್ರಿಗೂ ಇಷ್ಟ ಆಗುತ್ತೆ. ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಆದರೆ ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕಿದರೆ ಅಂತ ನಾನು ಯಾವಾಗಾದರೂ ಒಮ್ಮೊಮ್ಮೆ ಈ ಥರ ದಾಲ್ ಮಾಡಿದಾಗ ಹಾಕ್ತೀನಿ. ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ ಹೀಗೆ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಇದನ್ನು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿನೂ. ನೀವು ಬೆಳ್ಳುಳ್ಳಿ ಜಜ್ಜಿ ಹಾಕಿದರೂ ನಡೆಯುತ್ತೆ, ಈ ಥರ ಕಟ್ ಮಾಡಿದರೂ ನಡೆಯುತ್ತೆ. ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಶುಂಠಿ ಹಾಕ್ತೀರಾ ಅಂದರೆ ಶುಂಠಿನೂ ಹಾಕ್ಕೊಳ್ಬೋದು, ಅದು ಹಾಕಿದರೂ ಚೆನ್ನಾಗೇ ಇರುತ್ತೆ. ಭಾಳ ಟೇಸ್ಟಿಯಾಗಿರುವಂಥದ್ದು. ನನಗೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರಲಿಲ್ಲ, ನಾನು ಖಾರ ಇದೆ ಅಂದ್ಕೊಂಡು 2-3 ಹಾಕಿದ್ರೂ ಖಾರ ಇರಲಿಲ್ಲ. ನೀವು ಎಷ್ಟು ಖಾರ ಬೇಕೋ ಅಷ್ಟು ಖಾರ ಹಾಕ್ಕೋಬೋದು. ನೋಡಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಸಬ್ಬಸಿಗೆ ಸೊಪ್ಪನ್ನು ನಾನೀಗ ಹಾಕಿ ಒಂದು ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡ್ತೀನಿ. ತುಂಬ ಟೇಸ್ಟಿಯಾಗುತ್ತೆ ಸಬ್ಬಸಿಗೆ ಸೊಪ್ಪು. ಎಷ್ಟೆಲ್ಲ ವೆರೈಟಿ ಮಾಡ್ಲಿಕ್ಕೆ ಬರುತ್ತೆ ಅಲ್ವಾ ಫ್ರೆಂಡ್ಸ್. ಇದರದ್ದು ರೈಸು ಎಷ್ಟು ಚೆನ್ನಾಗಾಗುತ್ತೆ. ಸ್ವಲ್ಪ ನೋಡಿ ಹಳದಿ ಹಾಕ್ಕೊಂಡೆ. ಆಮೇಲೆ ಇಂಗು ಒಂದು ಸ್ವಲ್ಪ ಹಿಂಗು ಹಾಕೋದು. ಇದರದ್ದು ರೊಟ್ಟಿ ಜೊತೆ ರೊಟ್ಟಿ ಮಾಡ್ಬೋದು, ಅಕ್ಕಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಪಡ್ಡಿಗೆ ಅಪ್ಪೆ ಅಂತ ಹೇಳ್ತಾರೆ, ಪಡ್ಡು ಅದನ್ನು ಮಾಡ್ಬೋದು. ಇನ್ನೂ ದಾಲಂತೂ ಆಯಿತು. ಆಮೇಲೆ ಅದರದ್ದು ಒಂದು ವಡೆ ಅಂತ, ಈ ದಾಲ್ ವಡ ಅಂತ ಮಾಡ್ತಾರಲ್ವ, ಎಷ್ಟು ಚೆನ್ನಾಗುತ್ತೆ. ಚಟ್ಟಂಬಡೆ ಒಳಗೆ ಹಾಕಿ ಮಾಡೋದು ಸೂಪರ್ ಇರುತ್ತೆ ಫ್ರೆಂಡ್ಸ್. ಒಂದಕ್ಕಿಂತ ಒಂದು ಚೆನ್ನಾಗುವಂಥ ರೆಸಿಪಿನ ಇದರಲ್ಲಿ ಸಬ್ಬಸಿಗೆ ಸೊಪ್ಪಲ್ಲಿ ಮಾಡ್ಬೋದು, ಮತ್ತು ಪಲ್ಯನೂ ಮಾಡ್ಬೋದು. ಮತ್ತು ಎಷ್ಟು ಚೆನ್ನಾಗಿರುತ್ತೆ ಇದ್ರ ಸುವಾಸನೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಇದು ನಾನು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಆಮೇಲೆ ಬೇಳೆ ಹಾಕಿದ ಮೇಲೆ ಉಪ್ಪು ಹಾಕಬೇಕಾಗುತ್ತೆ. ಒಂದು ಸ್ವಲ್ಪ ಈಗ ಹಾಕ್ತಾಯಿದ್ದೀನಿ. ಆಮೇಲೆ ಒಂಚೂರು ಇಂಗು ಎಲ್ಲ ಹಾಕಿ ಆಯಿತು. ಈಗ ನೋಡಿ, ಮೊದಲೇ ನಾನು ಹೆಸರು ಬೇಳೆನ ಬೇಯಿಸಿಟ್ಕೊಂಡಿದ್ದೆ. ನೀವು ತೊಗರಿ ಬೇಳೆನೂ ಮಾಡ್ಬೋದು, ಹೆಸರು ಬೇಳೆನೂ ಹಾಕ್ಬೋದು. ನಾನು ಹೆಸರು ಬೇಳೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮೊದಲೇ ಈ ಥರ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಚೆನ್ನಾಗಿ ಕುದಿ ಬರಲಿ ಇದು. ನಿಮ್ಗೆ ಎಷ್ಟು ಖಾರ ದಾಲ್ ಹೆಂಗೆ ಮಾಡ್ತೀರ ಹಾಗೆ ಮಾಡೋದು ಮಾಮೂಲಿ. ಅದಕ್ಕೆ ಈ ಥರ ಸೊಪ್ಪನ್ನು ಹಾಕಿದರೆ ಎಷ್ಟು ಟೇಸ್ಟಿ ಮತ್ತು ಹೆಲ್ದಿನೂ ಕೂಡ. ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನಮ್ಮಲ್ಲಂತೂ ತುಂಬಾ ಇಷ್ಟ ಆಗುತ್ತೆ ಇಂಥದ್ದೆಲ್ಲ ಮಾಡಿ, ಈ ಥರ ದಾಲ್ ಮಾಡಿದರೆ. ಇನ್ನು ಮತ್ತು ಎಷ್ಟು ಟೇಸ್ಟಿಗೆ ಉಪ್ಪು ಬೇಕಾ ಅಷ್ಟು ಈಗ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬರಲಿ ಫ್ರೆಂಡ್ಸ್. ಆಮೇಲೆ ಒಂದು ಸಣ್ಣ ಒಗ್ಗರಣೆ ಕೊಟ್ಟರಾಯ್ತು. ಆ್ಯಕ್ಚುಲಿ ನಾನು ಮೊದಲೇ ಒಣಮೆಣಸಿನ್ಕಾಯಿನ ಹಾಕಬೇಕಿತ್ತು, ಮರ್ತುಬಿಟ್ಟಿದ್ದೆ. ಅದಕ್ಕೆ ನಾನು ಇನ್ನೊಂದು ಸಣ್ಣ ಒಗ್ಗರಣೆ ಕೊಡ್ತೀನಿ ಆಮೇಲೆ. ಚೆನ್ನಾಗಿ ಕುದಿ, ಈಗ ಇನ್ನೂ ಕುದಿ ಬರ್ತಾ ಇದೆ, ಇನ್ನೂ ಸರಿಯಾಗಿ ಕುದಿ ಬಂದಿಲ್ಲ. ಒಂದು ಹಸಿಮೆಣಸಿನ್ಕಾಯಿ ಹೀಗೆ ನಾನು ಮಧ್ಯದಲ್ಲಿ ಸಿಗದು ಹಾಕಿದ್ದೀನಿ, ಯಾಕೆಂದರೆ ಅದು ಒಂಥರ ಹಸಿಮೆಣಸಿನ್ಕಾಯಿ ಪರಿಮಳ ಬರುತ್ತೆ ಅಂತ, ಟೇಸ್ಟ್ ಬಿಡುತ್ತೆ, ಅದರ ಫ್ಲೇವರ್ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ರಾಯಿತು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇತ್ತು ಅಂದರೆ ಹಾಕಿದರೆ ಒಳ್ಳೆಯದು. ಚೆನ್ನಾಗಿ ಕುದಿ ಬರ್ತಾಯಿದೆ ನೋಡಿ. ಹೀಗೆ ಒಂದು 5-6 ನಿಮಿಷ ಕುದಿಸೋಣ ಚೆನ್ನಾಗಿ. ಭಾಳ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಇದು. ಸಿಂಪಲ್ಲಾಗಿ ಒಂದು ದಾಲು ಸಬ್ಬಸಿಗೆ ಸೊಪ್ಪಿಂದು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಒಂದು 2 ಸ್ಪೂನ್ ಎಣ್ಣೆ ಹಾಕಿ, ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಒಂದು ಒಣಮೆಣಸಿನ್ಕಾಯಿ, ಸ್ವಲ್ಪ ಇಂಗು ಹಾಕಿ, ಇಂಗಿನ ಪೌಡ್ರ್ ಹಾಕಿ ಒಂದು ಒಗ್ಗರಣೆ ಕೊಟ್ಟರಾಯಿತು ಟೇಸ್ಟಿಗೆ ಅಂತ.
ಈ ಒಗ್ಗರಣೆನ ನೀವು ತುಪ್ಪದಲ್ಲಿ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. 1-1.5 ಸ್ಪೂನು ತುಪ್ಪ ಹಾಕಿ ಈ ಥರ ಒಗ್ಗರಣೆ ಕೊಡಿ, ದಾಲಿಗೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನಾವು ಅದರದ್ದು ಘಮನೇ ಬೇರೆ ತುಪ್ಪದ್ದು. ನಾನು ಒಮ್ಮೊಮ್ಮೆ ಹಾಗೆ ತುಪ್ಪದಲ್ಲಿ ಒಗ್ಗರಣೆ ಕೊಡ್ತೀನಿ, ಇವತ್ತು ಎಣ್ಣೆಯಲ್ಲೇ ಕೊಟ್ಟೆ ಅಷ್ಟೇ. ನಿಮಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ಥರ ನನ್ನ ದಾಲ್ ರೆಸಿಪಿ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸಿಂಪಲ್ ಆಗಿರುವಂಥ ದಾಲು ಬೇಗ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Subscribe my channel. Thank you.